Welcome back to my YouTube channel. ಎಲ್ಲರಿಗೂ kathakanaja ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಹೃದಯ ಬಡಿತ ಇದು ನಿಂದೇನ ಕಥೆಯ ಹತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟ ಆಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಲೈಕ್ ಶೇರ್ ಕೂಡ ಮಾಡಿ ಸಪೋರ್ಟ್ ಮಾಡ್ತಾ ಇರಿ. ಅಯ್ಯೋ, ಅವನು ಕೆಲ್ಸಕ್ಕೆ ಹೋಗಿದ್ದಾನೆ ಅಂತ ಗೊತ್ತಿದೆ ಅಲ್ವೇನಮ್ಮ ನಾವಿಲ್ಲಿಗೆ ಬಂದಿದ್ದು? ನಾವು ಬಂದಿದ್ದು ಪ್ರಖ್ಯಾತ್ ಜೊತೆ ಮಾತಾಡೋಕೆ ಅಲ್ಲ, ನಿನ್ನ ಜೊತೆ ಮಾತಾಡೋಕೆ ಎನ್ನುತ್ತಾರೆ ಆ ಹೆಂಗಸರು. ಅವರ ಮಾತನ್ನು ಕೇಳಿದವಳು, ಏನು ನನ್ನ ಹತ್ರ ಮಾತಾಡೋಕ? ಅಂಥದ್ದೇನು ಮಾತಾಡೋಕಿತ್ತ ಆಂಟಿ ಎಂದು ಕೇಳುತ್ತಾಳೆ ಪ್ರಾರ್ಥನಾ. ಮತ್ತೆ ಅದೇನು ಗೊತ್ತೇನಮ್ಮ, ಅದೇನಂದರೆ ನಿಂಗೂ ನಮ್ಮ ಪ್ರಖ್ಯಾತ್ಗೂ ಏನು ಸಂಬಂಧ ಎಂದು ನಗುತ್ತಲೇ ಕೇಳುವ ಆ ಹೆಂಗಸರ ಮಾತಿಗೆ ಹುಬ್ಬುಗಂಟು ಹಾಕಿಕೊಳ್ಳುವ ಪ್ರಾರ್ಥನಾ, ಸಂಬಂಧನ? ಏನು ಸಂಬಂಧ ಅಂದರೆ ಅವರು ನನ್ನ ಮಾವನ ಮಗ, ನಾನು ಅವರ ಅತ್ತೆ ಮಗಳು ಎಂದು ಪ್ರಖ್ಯಾತ್ ಹೇಳಿಕೊಟ್ಟ ಹಾಗೆಯೇ ಹೇಳುತ್ತಾಳೆ ಹುಡುಗಿ. ಅವಳ ಉತ್ತರಕ್ಕೆ ಮುಖ ಮುಖ ನೋಡಿಕೊಳ್ಳುವ ಹೆಂಗಸರು, ಅಲ್ಲಮ್ಮ ಅತ್ತೆ ಮಗಳು ಅಂತೀಯ, ಆದರೆ ಒಮ್ಮೆ ಕೂಡ ನೀನು ಈ ಮನೆಗೆ ಬಂದಿದ್ದನ್ನು ನಾವು ನೋಡೇ ಇಲ್ವೇ? ಮತ್ತೆ ಪ್ರಖ್ಯಾತ್ಗೆ ಅತ್ತೆ ಮಾವ ಇದ್ದಾರೆ ಅಂತ ಅನ್ನೋದು ನಮಗೇನೆ ಗೊತ್ತಿಲ್ವೇ? ಅವನು ಬೆಳೆದು ದೊಡ್ಡವನಾಗಿಂದ ನೋಡ್ತಾ ಇದ್ದೀವಿ, ಒಮ್ಮೆ ಕೂಡ ಅವನ ಮನೆಗೆ ತನ್ನವರಂತ ಯಾವ ನೆಂಟರು ಕೂಡ ಬಂದಿಲ್ಲ. ಹಾಗಿದ್ದಾಗ ನೀನು ಅವನ ಅತ್ತೆ ಮಗಳು ಹೇಗೆ ಎಂದು ಕೇಳುತ್ತಾರೆ. ಈಗ ಅವರ ಮಾತು ಕೇಳಿಸಿಕೊಂಡ ಹುಡುಗಿ ಇಕ್ಕಟ್ಟಿಗೆ ಸಿಕ್ಕಿ ಹಾಕಿಕೊಂಡಿದ್ದಳು. ಥೂ ಡಬ್ಬ ನನ್ನ ಮಗ, ಎಲ್ಲ ಹೇಳ್ಕೊಟ್ಟಿದ್ದಾನೆ, ಆದರೆ ನಾನು ಅವನಿಗೆ ಯಾವ ತರಹದ ಸಂಬಂಧದಲ್ಲಿ ಅತ್ತೆ ಮಗಳು ಅಂತ ಹೇಳೇ ಇಲ್ಲ. ಹಾಳಾದವನು ಶುಂಠಿ ಶಂಕರ. ಈಗ ಏನಾದರೂ ಒಂದು ಸುಳ್ಳು ಹೇಳಿ ತಪ್ಪಿಸ್ಕೊಂಡಿಲ್ಲಂದ್ರೆ ಖಂಡಿತ ಸಂಜೆ ಬಂದು ಬೈತಾನೆ. ಯಪ್ಪ, ಅವನ ವಾಯ್ಸು ಪಕ್ಕನೇ ಬಾಂಬ್ ಬ್ಲಾಸ್ಟ್ ಆದ ಹಾಗಾಗಿರುತ್ತೆ. ಅವನ ಬೈಗುಳ ತಿನ್ನೋಕ್ಕಿಂತ ತಲೆ ಯೂಸ್ ಮಾಡಿ ಏನಾದರೂ ಒಂದು ಸುಳ್ಳು ಹೇಳೋದೇ ಬೆಟರ್ ಎಂದುಕೊಂಡವಳು, ಅದು ಅದು ಆಂಟಿ, ಅವನಿಗೆ ನಾನು ಅತ್ತೆ ಮಗಳು ಹೇಗಂದರೆ ಎಂದು ದಡಬಡಿಸಿ ತಲೆ ಕೆರೆದುಕೊಂಡವಳು, ಹಾಂ ಅದು ಅದು ಪ್ರಖ್ಯಾತ್ ಇದ್ದಾರಲ್ಲ, ಅವರ ತಾತನ ಎರಡನೇ ಹೆಂಡತಿ ಇದ್ದಾರಲ್ಲ, ಅಂದರೆ ಅವರ ಅಜ್ಜಿ, ಅವರ ಎರಡನೇ ಮಗನ ಮೊದಲನೇ ಹೆಂಡತಿಯ ಚಿಕ್ಕಪ್ಪನ ಎರಡನೇ ಅಣ್ಣನ ಮೊದಲನೇ ಮಗನ ಮಗನೇ ಪ್ರಖ್ಯಾತ್. ಹಾಗೆ ಅವನ ಅಪ್ಪನ ಚಿಕ್ಕಪ್ಪನ ಮಗಳ ಗಂಡನ ಹೆಂಡತಿಯ ತಮ್ಮನ ತಂಗಿಯ ಮಗಳು ನಾನು, ಅಂದರೆ ಪ್ರಾರ್ಥನೆ, ಪ್ರಖ್ಯಾತ್ನ ಅತ್ತೆ ಮಗಳು. ಈಗ ನಿಮ್ಮ ಡೌಟ್ ಕ್ಲಿಯರ್ ಆಯಿತಾ ಎಂದು ಕೇಳುವ ಹುಡುಗಿಯ ಮಾತು ಕೇಳಿ ಸುಸ್ತಾಗಿ ಹೋಗಿದ್ದರು ಆ ಹೆಂಗಸರು. ತನ್ನ ಮತ್ತೆ ಅವನ ಸಂಬಂಧವನ್ನು ವಿವರಿಸಲು ಹೋಗಿ ಆ ಹೆಂಗಸರ ತಲೆಯನ್ನು ಚಿತ್ರಾನ್ನ ಮಾಡಿ ಹಾಕಿದ್ದಳು ಮುದ್ದು ಹುಡುಗಿ. ಅವರೆಲ್ಲರೂ ಅವಳ ಮಾತು ಕೇಳಿ ತಲೆ ಕೆರೆದುಕೊಂಡು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರೆ ಅವರ ಮುಖಭಾವವನ್ನು ನೋಡಿ ಅರ್ಥ ಮಾಡಿಕೊಂಡ ಪ್ರಾರ್ಥನಾ, ಅಯ್ಯೋ ಏನಾಯ್ತು ಆಂಟಿ? ಓ, ಯಾಕೆ ನಿನ್ಗಿನ್ನೂ ಕ್ಲಾರಿಟಿ ಸಿಗ್ಲಿಲ್ವಾ ನನ್ನ ಮತ್ತೆ ಅವನ ಸಂಬಂಧದ ಬಗ್ಗೆ? ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಬೇಕಾ ಎಂದು ಕೇಳುತ್ತಾಳೆ. ಅವಳು ಅಷ್ಟು ಹೇಳಿದ್ದೇ ತಡ, ಅಯ್ಯೋ ಬೇಡಮ್ಮ ತಾಯಿ ಬೇಡ, ನೀನೇನು ಮಾಡ್ತಾ ಇದ್ದೆ? ಹಾಂ, ಬಟ್ಟೆ ಒಗಿತಿದ್ಯಲ್ಲ, ಅದನ್ನೇ ಮಾಡು, ಮುಂದುವರ್ಸಮ್ಮ ನಿನ್ನ ಕೆಲಸನ, ನಮಗೆ ಅರ್ಥ ಆಯಿತು ನೀನು ಹೇಳಿದ್ದು, ಇನ್ನು ನೀನು ನಿನ್ನ ಕೆಲಸ ನೋಡ್ಕೊ ಎಂದು ಹೇಳಿದ ಹೆಂಗಸರೆಲ್ಲರೂ ಅಲ್ಲಿಂದ ಕಾಲ್ಕಿತ್ತಿದ್ದರು. ಅವರು ಹೋದ ಮೇಲೆ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿಕೊಳ್ಳುವ ಪ್ರಾರ್ಥನಾ ಒಗೆದ ಬಟ್ಟೆಗಳನ್ನು ಒಂದು ಬಕೆಟ್ಗೆ ಹಾಕಿಕೊಂಡು, ಅಬ್ಬಾ ಅಂತೂ ಪ್ಲ್ಯಾನ್ ವರ್ಕೌಟ್ ಆಯಿತು, ಕೊನೆಗೂ ಆ ಹೆಂಗಸರನ್ನ ಆಚೆ ಕಳಿಸಿ ಆಯಿತು, ಸದ್ಯ ಹಾಗೂ ಹೀಗೂ ಮಾಡಿ ಏನೋ ಒಂದು ಸುಳ್ಳು ಹೇಳಿ ಅವರನ್ನು ಸಾಗಿ ಹಾಕಿಬಿಟ್ಟೆ. ಗುಡ್ ಪ್ರಾರ್ಥನಾ ಗುಡ್, ನಿನ್ನ ತಲೆನೂ ಕೆಲವೊಂದ್ಸಲ ವರ್ಕ್ ಆಗುತ್ತೆ, ವೆರಿ ಗುಡ್, ಶಬಾಷ್ ಎಂದು ತನಗೆ ತಾನೇ ಶಬಾಷ್ಗಿರಿಯನ್ನು ಕೊಟ್ಟುಕೊಂಡವಳು, ಅದು ಹೌದು, ಆದರೆ ಅವರಿಂದ ತಪ್ಪಿಸಿಕೊಳ್ಳೋಕೆ ಹೋಗಿ ಅದೇನೇನೋ ಸಂಬಂಧ ಕಲ್ಪಿಸಿ ಹೇಳಿಬಿಟ್ನಲ್ಲ, ನಿಜವಾಗ್ಲೂ ಆ ಸಂಬಂಧ ಸರಿಯಾಗಿತ್ತಾ ಅಥವಾ ಈ ಆಂಟಿಯರಿಗೆ ಅರ್ಥ ಆಗದೆ ಹಾಗೆ ಸೀದಾ ಹೋಗ್ಬಿಟ್ರಾ ಎಂದು ಮತ್ತೆ ತನ್ನನ್ನು ತಾನು ಪ್ರಶ್ನಿಸಿಕೊಳ್ಳುವ ಹುಡುಗಿ, ಈಗ ಅದನ್ನೆಲ್ಲ ಕಟ್ಕೊಂಡು ಏನಾಗಬೇಕು, ಒಟ್ಟಿನಲ್ಲಿ ಅವರು ತೊಲಗಿದ್ರಲ್ಲ ಅಷ್ಟು ಸಾಕು ಎಂದು ಹೇಳಿಕೊಂಡವಳು ಬಟ್ಟೆ ಒಣ ಹಾಕಲು ಹೋಗುತ್ತಾಳೆ. ಎಂಥ ಕೆಲಸ ಆಗೋಯ್ತು ರತ್ನಮ್ಮ, ಆ ಹುಡುಗಿ ನಮ್ಮ ಪಾಲಿಗೆ ಅದೃಷ್ಟ ದೇವತೆ ಇದ್ದ ಹಾಗೆ, ಅವಳನ್ನು ಇಟ್ಕೊಂಡು ಕೋಟಿ ಕೋಟಿ ದುಡ್ಡು ಹೊಡಿಬಹುದಿತ್ತು, ಆದರೆ ನಿಮ್ಮ ಬೇಜವಾಬ್ದಾರಿಯಿಂದ ಆ ಚಿನ್ನದ ಮೊಟ್ಟೆ ಇಡೋ ಕೋಳಿ ತಪ್ಪಿಸಿಕೊಂಡು ಹೋಗಿದ್ದಾಳೆ. ಛೇ, ಅವಳು ತಪ್ಪಿಸಿಕೊಂಡು ಹೋಗೋ ತನಕ ನಿನ್ನ ತಮ್ಮ ಮತ್ತೆ ತಮ್ಮನ ಕಡೆಯವರು ಏನು ಕತ್ತೆ ಕಾಯ್ತಾ ಇದ್ರ ಎಂದು ಕೋಪದಿಂದ ಕೇಳುವ ಆ ಹೆಂಗಸಿಗೆ, ಅದು ಅದು ಅವಳು ತಪ್ಪಿಸಿಕೊಂಡು ಹೋಗಿದ್ದು ರಾತ್ರಿ ಹೊತ್ತಲ್ಲಂತೆ, ನಮ್ಮ ಕಡೆ ಹುಡುಗರೆಲ್ಲರೂ ಮಲಗಿದಾಗ ಕಳ್ಳಿ ಥರ ತಪ್ಪಿಸ್ಕೊಂಡು ಓಡಿ ಹೋಗಿದ್ದಾಳೆ, ಅದಾದಮೇಲೆ ತುಂಬ ಹುಡುಕಿದ್ವಿ, ಆದರೆ ಎಲ್ಲೂ ಕಾಣಿಸ್ಲಿಲ್ಲ. ಇಲ್ಲಿ ಲಾಸ್ ಆಗಿರೋದು ನಿಂಗೆ ಮಾತ್ರ ಅಲ್ಲ, ನನಗೂ ಕೂಡ. ಆದರೆ ಯೋಚನೆ ಮಾಡಬೇಡ, ಇನ್ನೊಂದು ಆರು ತಿಂಗಳ ಒಳಗೆ ನಾನು ಅವಳನ್ನು ಅದೆಲ್ಲಿದ್ದರೂ ನಿನ್ನ ಮುಂದೆ ಕರ್ಕೊಂಡು ಬಂದು ನಿಲ್ಲಿಸ್ತೀನಿ, ಅಲ್ಲಿ ತನಕ ಸ್ವಲ್ಪ ತಾಳ್ಮೆಯಿಂದ ಇರು ಎನ್ನುತ್ತಾಳೆ ರತ್ನಮ್ಮ. ಬಟ್ಟೆ ಒಗೆದು ಒಣ ಹಾಕಿದ ಪ್ರಾರ್ಥನಾ ಕೈಕಾಲು ಮುಖ ತೊಳೆದು ಮನೆ ಒಳಗಡೆ ಬಂದಳು. ಥೂ, ಏನು ಜನಗಳು ಏನು, ಇನ್ನೊಬ್ಬರ ಮನೆ ವಿಷಯದಲ್ಲಿ ತಲೆ ಹಾಕೋದಂದ್ರೆ ಇವರಿಗೆಲ್ಲ ಅದೇನೋ ಖುಷಿ ಅನಿಸುತ್ತೆ. ಅವರ ಮನೆಯಲ್ಲಿ ಅದೆಷ್ಟು ವಿಷಯಗಳು ಕೂಡ ಕೊಳಿತಿದ್ರು ಇನ್ನೊಬ್ಬರ ಮನೆಯಲ್ಲಿ ಅದೇನಾಗಿದೆ ಅಂತ ನೋಡೋಕೆ ಬರ್ತಾರೆ. ಅದರಲ್ಲೂ ಈ ಹೆಂಗಸರಂತೂ ಅಂಥ ಮನೆ ಹಾಳು ಕೆಲಸದಲ್ಲಿ ಎತ್ತಿದ ಕೈ. ಹೆಂಗಸರು ವರ್ಲ್ಡ್ ಫೇಮಸ್ ಅನಿಸುತ್ತೆ ಅಂಥ ಛತ್ರಿ ಕೆಲಸ ಮಾಡೋದ್ರಲ್ಲಿ. ಸದ್ಯ ನಾನು ಆ ಹೆಂಗಸರಿಂದ ಬಚಾವಾದೆ. ಆದರೂ ಈ ಹೆಂಗಸರು ತುಂಬ ಡೇಂಜರ್ ಅನಿಸುತ್ತೆ. ಯಾವುದಕ್ಕೂ ನಾನು ಸ್ವಲ್ಪ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಕೊಳ್ಳೋದು ಒಳ್ಳೆಯದು ಎಂದು ಗೊಣಗಿಕೊಂಡೇ ಒಳಗೆ ಕಾಲಿಟ್ಟವಳು, ಅಲ್ಲ ಬಟ್ಟೆ ಒಗೆದು ಹಾಕಿ ಆಯಿತು, ಅಡುಗೆ ಬಂದು ಆ ಶುಂಠಿ ಶಂಕರನೇ ಮಾಡ್ತಾನೆ ಅಂದ, ಮತ್ತಿನ್ನೇನು ಕೆಲಸ ಬಾಕಿ ಇದೆ? ಏನೂ ಇಲ್ಲ, ಈಗ ಗಂಟೆ ಎರಡಾಯಿತು, ಹೊಟ್ಟೆ ಬೇರೆ ಹಸಿವಾಗ್ತಿದೆ, ಹೇಗಿದ್ರೂ ಮನೆಯಲ್ಲಿ ನಾನೊಬ್ಬಳೇ ಇದ್ದೀನಿ, ಜೊತೆಗೆ ಟಿ ವಿ ಬೇರೆ ಇದೆ, ಇದೇ ಒಳ್ಳೆ ಚಾನ್ಸ್, ಟಿ ವಿಲಿ ಸಾಂಗ್ ಹಾಕಿ ಊಟ ಮಾಡ್ತೀನಿ ಎಂದು ಖುಷಿಯಿಂದ ತನ್ನಲ್ಲಿ ಹೇಳಿಕೊಂಡ ಹುಡುಗಿ ಮಕ್ಕಳ ಹಾಗೆ ಕುಣಿಯುತ್ತಾ ಅಡುಗೆ ಕೋಣೆಗೆ ಹೋಗಿ ಒಂದು ತಟ್ಟೆಯಲ್ಲಿ ಊಟ ಬಡಿಸಿಕೊಂಡು ಬಂದವಳು ಟಿ ವಿ ಆನ್ ಮಾಡಿ ದೊಪ್ಪೆಂದು ಸೋಫಾದ ಮೇಲೆ ಕೂರುತ್ತಾಳೆ.
ಟಿವಿಯಲ್ಲಿ ಬರುವ ದೃಶ್ಯಗಳನ್ನು ನೋಡುತ್ತಾ ಖುಷಿಯಿಂದ ಕಣ್ಣರಳಿಸುತ್ತಾ ಊಟ ಮಾಡುವ ಹುಡುಗಿ ಅದರಲ್ಲಿ ಬರುವ ಹಾಡುಗಳನ್ನು ಕೇಳುತ್ತಾ ಸಂಭ್ರಮಿಸುತ್ತಿದ್ದಳು. ಊಟ ಮಾಡಲು ಕುಳಿತುಕೊಂಡ ಹುಡುಗಿ ಬಾಯಿ ಬಿಟ್ಟು ನೋಡುತ್ತಿದ್ದದ್ದು ಮಾತ್ರ ಟಿವಿಯನ್ನೇ. ತಟ್ಟೆಯಲ್ಲಿ ಬಡಿಸಿಕೊಂಡು ಬಂದ ಅನ್ನ ಅವಳನ್ನೇ ನೋಡುತ್ತಿತ್ತು. ಅಯ್ಯೋ, ಎಷ್ಟೊಂದು ಚೆನ್ನಾಗಿರೋ ಹಾಡೆಲ್ಲ ಬರ್ತಾ ಇದೆ, ವಾವ್, ನಂಗಂತೂ ಕೈಕಾಲು ಸುಮ್ಮನೆ ನಿಲ್ತಾನೇ ಇಲ್ಲ, ಕುಣಿ ಕುಣಿ ಅಂತಿದೆ, ಇನ್ನು ನನ್ನ ಕೈಯಲ್ಲಿ ಆಗಲ್ಲ ಎಂದು ಹೇಳಿಕೊಂಡ ಹುಡುಗಿ ತಟ್ಟೆಯನ್ನು ಹಾಗೆಯೇ ಅಡುಗೆ ಕೋಣೆಯಲ್ಲಿಟ್ಟು ಕೈ ತೊಳೆದು ಹೊರಗೆ ಬಂದವಳು ಮನೆಯ ಬಾಗಿಲನ್ನು ಚಿಲಕ ಹಾಕದೆ ಹಾಗೆ ಎಳೆದು ಮುಚ್ಚಿ ಟಿವಿಯ ಸೌಂಡನ್ನು ಜಾಸ್ತಿ ಮಾಡಿ ತನ್ನ ದುಪ್ಪಟವನ್ನು ಸೊಂಟಕ್ಕೆ ಸಿಕ್ಕಿಸಿ ಕುಣಿಯಲು ಶುರು ಮಾಡಿದಳು. ಸುಮಾರು ನಾಲ್ಕೈದು ತರಹದ ಹಾಡಿಗೆ ಫುಲ್ ಜೋಶಿನಿಂದ ಕುಣಿದಿದ್ದೇ ಕುಣಿದಿದ್ದು, ಕುಣಿದಿದ್ದೇ ಕುಣಿದಿದ್ದು. ಅದರಲ್ಲಿ ಪ್ರಸಾರ ಆಗುವ ಹಾಡಿಗೆ ತಕ್ಕ ಹಾಗೆ ಹಾವಭಾವಗಳನ್ನು ವ್ಯಕ್ತಪಡಿಸಿಕೊಂಡು ಮೈಚಳಿ ಬಿಟ್ಟ ಹಾಗೆ ಕುಣಿಯುತ್ತಿರುವ ಹುಡುಗಿಗೆ ಸಮಯ ಹೋಗಿದ್ದೇ ತಿಳಿದಿರಲಿಲ್ಲ. ಒಂದರ ಮೇಲೊಂದರಂತೆ ಅಷ್ಟೊಂದು ಚೆನ್ನಾಗಿರುವ ಹಾಡಿಗೆ ಕುಣಿಯದೆ ಟಿವಿ ಆಫ್ ಮಾಡಲು ಹುಡುಗಿಗೆ ಮನಸ್ಸೇ ಬಂದಿರಲಿಲ್ಲ. ಸುತ್ತಮುತ್ತ ಯಾರಿದ್ದಾರೆ, ನಾನು ಯಾರ ಮನೆಯಲ್ಲಿ ಇದ್ದೀನಿ ಅನ್ನುವ ಪರಿವೇ ಇಲ್ಲದೆ ಕುಣಿಯುತ್ತಿರುವ ಹುಡುಗಿಯನ್ನು ತೆರೆಮರೆಯಲ್ಲಿ ನೋಡಿ ಹುಡುಗನ ತುಟಿಗಳು ಸಣ್ಣದಾಗಿ ಬಿರಿದಿದ್ದವು. ಯಾರವನು? ಅವನೇ ನಮ್ಮ ಗುಡಿಕೆನ್ನೆಯ ಹುಡುಗ ಶುಂಠಿ ಶಂಕ್ರ ಪ್ರಖ್ಯಾತ್. ಅದಾಗಲೇ ಅವನು ಕೆಲಸದಿಂದ ಮರಳಿ ಮನೆಗೆ ಬಂದಿದ್ದ. ಆದರೆ ಮನೆಯ ಮುಂದಿನ ಬಾಗಿಲನ್ನು ಮುಚ್ಚಿದ್ದನ್ನು ಕಂಡು ಹಾಗೆ ಮನೆ ಒಳಗಿನಿಂದ ಜೋರಾಗಿ ಟಿವಿ ಶಬ್ದ ಬರುತ್ತಿರುವುದನ್ನು ಕೇಳಿಸಿಕೊಂಡವನು ಕಿಟಕಿಯ ಬದಿಯಲ್ಲಿ ಬಂದು ನಿಂತಿದ್ದನು. ಆಗಲೇ ಅವನಿಗೆ ಗೊತ್ತಾಗಿದ್ದು, ಪ್ರಾರ್ಥನಾ ಅನ್ನುವ ಚೋಟು ಮೆಣಸಿನಕಾಯಿಯ ಒಳಗೂ ಒಬ್ಬಳು ನೃತ್ಯಗಾರ್ತಿ ಇದ್ದಾಳೆ, ಅಂತಹದೊಂದು ಪ್ರತಿಭೆ ತಾವು ಯಾರೂ ಮನೆಯಲ್ಲಿ ಇಲ್ಲದಿದ್ದಾಗ ಹೊರಬರುತ್ತದೆ ಅನ್ನುವುದು. ಅವಳು ಹಾಡಿಗೆ ತಕ್ಕ ಹಾಗೆ ಸ್ಟೆಪ್ ಹಾಕಿ ಕುಣಿಯುತ್ತಿದ್ದುದನ್ನು ನೋಡಿ, ಜೊತೆಗೆ ಹಾಡಿನ ಮಧ್ಯ ಮಧ್ಯ ಅವಳ ಮುಖದ ಭಾವಗಳಲ್ಲಿ ಆಗುತ್ತಿದ್ದ ಬದಲಾವಣೆಗಳನ್ನು ನೋಡಿ ಹಾಗೆಯೇ ಕಳೆದು ಹೋಗಿದ್ದನು. ಅವನು ಬಂದು ಅದೆಷ್ಟೇ ಹೊತ್ತಾಗಿದ್ದರೂ ಕೂಡ ಆ ಹುಡುಗಿಗೆ ಗೊತ್ತೇ ಆಗಿರಲಿಲ್ಲ. ಕೊನೆಗೆ ಅವಳು ತನ್ನ ನೃತ್ಯ ಪ್ರದರ್ಶನವನ್ನು ನಿಲ್ಲಿಸದಿದ್ದಾಗ ತಾನಾಗಿಯೇ ಬಾಗಿಲು ತೆಗೆದು ಒಳ ಹೋಗುವ ಮನಸ್ಸು ಮಾಡಿದ್ದನು. ಆ ಸಮಯದಲ್ಲಿ ತಗಲಾಕೊಂಡೆ ನಾನು ಚೂಡಿ ಚಿಕ್ಕಣ್ಣನ ಕೈಯಲ್ಲಿ ತಗಲಾಕೊಂಡೆ ಎಂಬ ಹಾಡು ಸಾಲಾಗಿ ಬರುತ್ತಿತ್ತು. ಆ ಹಾಡಿಗೆ ಡ್ಯಾನ್ಸ್ ಮಾಡುತ್ತಿದ್ದಳು ಹುಡುಗಿ. ಅಷ್ಟರಲ್ಲಿ ಬಾಗಿಲನ್ನು ಮೆಲ್ಲಗೆ ಸರಿಸಿ ಒಳಗೆ ಬಂದಿದ್ದನು ಪ್ರಖ್ಯಾತ್, ಅದೇ ಗಂಭೀರ ಮುಖಭಾವನೆಯಲ್ಲಿ. ಒಂದು ಸ್ವಲ್ಪವೂ ನಗುತ್ತಿಲ್ಲ ಅವನು. ಮುಂದುವರಿಯುವುದು. ಇನ್ನು ನಮ್ಮ ಹುಡುಗಿ ಕತೆ ಅಷ್ಟೇ ಅನಿಸುತ್ತೆ ಅಲ್ವಾ? ಅಂದಹಾಗೆ ಅವಳು ಹೇಳಿದ ಸಂಬಂಧದ ಅರ್ಥ ನಿಮಗಾದ್ರೂ ಗೊತ್ತಾಯ್ತಾ? ನಂಗಂತೂ ತಲೆಗೆ ಹೋಗಲಿಲ್ಲಪ್ಪ. ಕಥೆಯ ಬಗ್ಗೆ ಅನಿಸಿಕೆ ಹೇಳೋದನ್ನು ಮರಿಬೇಡಿ. ಜೊತೆಗೆ ಈ ಕತೆಗೆ ನೀವು ತೋರಿಸ್ತಾ ಇರುವಂತಹ ಪ್ರೀತಿಯನ್ನೇ ನನ್ನ ಪೌರ್ಣಮಿ ಮತ್ತು ನನ್ನ ನೀನು ಗೆಲ್ಲಲಾರೆ ಕತೆಗೆ ಕೂಡ ತೋರಿಸಿ ಆಯಿತಾ? Thank you.